ಬಸವನಗುಡಿಯ the Institute of World Culture ಸಭಾಂಗಣದಲ್ಲಿ ವಿಶೇಷವಾಗಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಇವತ್ತು ಆಕಾಂಕ್ಷ ಅಂದರೆ ಒಬ್ಬ ಚಿತ್ರ ಕಲಾವಿದರ ಗುಂಪು ಪ್ರತಿ ವರ್ಷ, ಇದು 12ನೇ ವರ್ಷದ ಒಂದು ಈ ಆಕಾಂಕ್ಷ ಎಂಬತಕ್ಕಂಥ ಚಿತ್ರ ಕಲಾವಿದರ ಗುಂಪು, ಸುಮಾರು 52ಕ್ಕೂ ಅಧಿಕ ಚಿತ್ರ ಕಲಾವಿದರ ಗುಂಪು ಇವತ್ತು the world culture institute ಅಂದರೆ ಬಸವನಗುಡಿಯ ಬಸವ ಸಭಾಂಗಣದಲ್ಲಿ ಇದೇ ಮಾರ್ಚ್ 15ರವರೆಗೆ ಚಿತ್ರಕಲಾ ಪ್ರದರ್ಶನವನ್ನು ಕೂಡ ಹಮ್ಮಿಕೊಂಡಿದೆ. ವಿಶೇಷವಾಗಿ ನಾವು ಎಲ್ಲ ವಿಧವಾಗಿರ್ತಕ್ಕಂಥ ಚಿತ್ರಪಟಗಳನ್ನು ಕೂಡ ನೋಡಬಹುದಾಗಿದೆ. ವಿಶೇಷವಾಗಿ 52 ಜನ ಚಿತ್ರ ಕಲಾವಿದರ ಚಿತ್ರಪಟಗಳನ್ನು ಕೂಡ ನೋಡಬಹುದು. ವಿಶೇಷವಾಗಿ ಕ್ಯಾನ್ವಾಸ್ ಆಗಿರ್ಬೋದು, ವಾಟರ್ ಕಲರ್ ಆಗಿರ್ಬೋದು, ಹೀಗೆ ಅನೇಕ ರೀತಿಯಾಗಿರ್ತಕ್ಕಂತಹ ನಾವು ಚಿತ್ರಪಟಗಳನ್ನು ಕೂಡ ನೋಡಬಹುದಾಗಿದೆ. ವಿಶೇಷವಾಗಿ ಎಲ್ಲವೂ ಕೂಡ ಆಕರ್ಷಣೀಯವಾಗಿದೆ ಅಂತ ಹೇಳ್ಬೋದಾಗಿದೆ. ಇವತ್ತು ದುಬೈ ಹಾಗೆ ಅನೇಕ ಅಂತಾರಾಷ್ಟ್ರೀಯ ಮಟ್ಟದ ಚಿತ್ರಕಲಾವಿದರು ಕೂಡ ಚಿತ್ರಪಟಗಳು ಕೂಡ ಈ ಪ್ರದರ್ಶನದಲ್ಲಿ. ವಿಶೇಷವಾಗಿ ಈ ಒಂದು ಚಿತ್ರ ಪ್ರದರ್ಶನದ ಕ್ಯೂರೇಟರ್ ಆಗಿರ್ತಕ್ಕಂಥ ಮನು
ಶ್ಯಾಮಲಾ ರಾಮಾನಂದ್.
ಶ್ಯಾಮಲಾ ರಾಮ್ ಮನು ಅವರು ನಮ್ಮ ಶ್ಯಾಮಲಾ ರಾಮಾನಂದ್ ಮನು ಅವರು ನಮ್ಮ ಜೊತೆ ಇದ್ದಾರೆ.
ಶ್ಯಾಮಲಾ ರಾಮಾನಂದ್. ರಾಮಾನಂದ.
ನನ್ನ ಪೇಂಟಿಂಗ್ಸು ಇಲ್ಲಿದೆ. ಇದು ವುಮೆನ್ಸ್ ಡೇ ಸ್ಪೆಷಲ್ಗೋಸ್ಕರ ಮಾಡಿದ್ದು. 8ರಿಂದ 15th ತನಕ ಇದೆ. ಇನಾಗ್ರೇಷನ್ 8ನೇ ತಾರೀಕು ಆಯಿತು. ಒಂದು ನಾರಿ ಚಿತ್ರಕಲಾ ಪ್ರದರ್ಶನ ಅಂತ ಹೆಸರಿರೋದು ನಮ್ಮ ಒಂದು ಈ ವರ್ಷದಲ್ಲಿ ಇಟ್ಕೊಂಡು ಪ್ರತಿ ವರ್ಷ ಒಂದೊಂದು ಥೀಮ್ ತೊಗೊತಾ ಇದ್ವಿ. ಇವಾಗ ಈ ಸತಿ ನಾವು ಸ್ಪ್ರಿಂಗ್ ಸೀಸನ್ ಬಗ್ಗೆ ತೊಗೊಂಡಿದ್ದೀವಿ. ಸ್ಪ್ರಿಂಗ್ ಸೀಸನ್ ಅಂತಂದರೆ ಲ್ಯಾಂಡ್ಸ್ಕೇಪು, ಫ್ಲವರ್ಸು ಏನೇ ಆಗಿರ್ಬೋದು, ಕಲರ್ಫುಲ್ಲಾಗಿ. ಸೊ ಇದನ್ನು ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ.
So what about the varieties and all, madam?
52 ಜನ ಆರ್ಟಿಸ್ಟ್ ಇದ್ದಾರೆ ಈ ಸತಿ. ಬರೀ ಹೆಣ್ಮಕ್ಳು ಹೆಂಗಸರು ಇದ್ದಾರೆ. ಹಾಬಿ ಆರ್ಟಿಸ್ಟ್ ಆಗಿರ್ಬೋದು, ಪ್ರೊಫೆಷ್ನಲ್ ಆಗಿರ್ಬೋದು, ಎಲ್ಲರೂ ಇಲ್ಲಿ ಇದ್ದಾರೆ. ಟೋಟಲ್ಲಿ 102 ಪೇಂಟಿಂಗ್ಸ್ ಡಿಸ್ಪ್ಲೇ ಮಾಡಿದ್ದೀವಿ. 15ನೇ ತಾರೀಕು ತನಕ ನಡೆಯುತ್ತೆ ಈ ಪ್ರದರ್ಶನ. ಮೆಸೇಜ್ ಇದೊಂದು ನಮಗೆ ಪ್ರತಿ ವರ್ಷ ಹೆಂಗಸರಿಗೆ ಇದೊಂದು ಫೆಸ್ಟಿವಲ್ ಇದ್ದಂಗೆ. ಲಾಸ್ಟ್ ಮಂತ್ ನಾವು ಲಾಸ್ಟ್ ವೀಕು ಮಾಡಿದ್ವಿ, ಅದರಲ್ಲಿ ಎಲ್ಲ ಗಂಡಸರು ಎಲ್ಲರೂ ಇದ್ವಿ. ಬಟ್ ಈ ಒಂದು ಫೆಸ್ಟಿವಲ್ ಪ್ರತಿ ವರ್ಷ ನಾವು ಮಿಸ್ ಮಾಡದೆ ವುಮೆನ್ಸ್ ಡೇಗೆ ಅಂತಲೇ ನಾವು ಮಾಡ್ತಾ ಇದ್ದೀವಿ. ನಮ್ಮ ಲೈಫನ್ನು ಕಲರ್ಫುಲ್ ಆಗಿರಲಿ ಹೆಣ್ಮಕ್ಳದು, ನಾವು ಒಬ್ಬರು ಸಪೋರ್ಟ್ ಆಗಿ ನಾವು ಇಂಡಿಪೆಂಡೆಂಟ್ ಆಗಿರ್ಬೋದು ಅಂತ ತೋರ್ಸೋಕ್ಕೋಸ್ಕರ ಈ ಎಕ್ಸಿಬಿಷನ್ನು ಪ್ರತಿ ವರ್ಷ ಮಿಸ್ ಮಾಡದೆ ವುಮೆನ್ಸ್ ಡೇ ದಿವಸ ಮಾಡ್ತೀವಿ.
Good afternoon.
ಇವತ್ತು ಆಕಾಂಕ್ಷ.
Namaskara. My name is T.P. Manu. I am from Akanksha last 2016. From there I am. We are doing shows in many places.
This time we thought that we should do in IIWSA Basavanagudi. 52 people are participating, and each one is participating two pictures. Every medium, any medium we are using. So oil, watercolor, acrylic, the sketches, graphite, and pastels, everything.
So this is a painting for sale also, madam?
Yes, exhibition.
So how you sale on these paintings? What is the rates on
Rates depends upon their own Their own artists now, whatever they are.
paintings?
This is which season, madam? 12th?
This is 12th edition.
12th edition.
So
What is your
What's your name?
ನನ್ನ ಹೆಸರು ರೂಪಾ ಪುತ್ರಾಯ ಅಂತ.
Okay.
ನಾನು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
Okay.
ಇದು ನಂದು ಆಯಿಲ್ ಕಲರು ಪೇಂಟಿಂಗು. ಮತ್ತು ಅಪ್ ಟು 15th ಇದೆ ಇದು, 8th to 15th. ಆದಷ್ಟು ಜನ ಬಂದು ನೋಡಿ, ಎನ್ಕರೇಜ್ ಮಾಡಲಿ ಎಲ್ಲರಿಗೂ ಅಂತ. ಜನಗಳು ಬರಬೇಕು, ಎನ್ಕರೇಜ್ ಮಾಡಬೇಕು, ಮೋಟಿವೇಶನ್ ಕೊಡಬೇಕು ನಮಗೆ ಇನ್ನೂ ಜಾಸ್ತಿ ಇದೆಲ್ಲ ಇಡಲಿಕ್ಕೆ, ಎಕ್ಸಿಬಿಷನ್ಸ್ ಇಡಲಿಕ್ಕೆ ಎಲ್ಲ ಜನ ಬಂದರೆ ನಮಗೆ ಖುಷಿ ಆಗುತ್ತೆ ತುಂಬಾ.
Correct. ಸೊ ವೆರೈಟೀಸ್ ಏನಿದೆ ಮೇಡಮ್ ನಿಮ್ಮ ಪೇಂಟಿಂಗ್ಸಲ್ಲಿ?
ಏನಂದರೆ?
What is the varieties?
ನಿಮ್ದು ಯಾವ ಥರದ Paintings ಮಾಡ್ತಾರೆ?
ನಂದು ಆಯಿಲ್ ಅಲ್ಲಿ ಒಳಗಡೆ ಇದೆ.
So can you speak, can you say the names of the painting?
Tulips ಅಂತ ಒಂದು, ಇನ್ನೊಂದು ಚೆರಿ ಬ್ಲಾಸಮ್ ಅಂತ. ಎರಡು ಸ್ಪ್ರಿಂಗಲ್ಲಿ ಇದಾಗೋದು. ಥೀಮ್ ಕರೆಕ್ಟಾಗಿ ಪರ್ಟಿಕ್ಯುಲರ್ ಫ್ಲವರ್ಸೇ ಬೇಕು ಅಂತೇಳಿ ಥೀಮ್ ಕರೆಕ್ಟಾಗಿ ಮಾಡಿದ್ದೀನಿ.